ನಮಗೆ ದುಡ್ಡು ಹಾಕಿ ನಾ ದುರ್ಗಾಸ್ಥಳ ಕಡೆ ಇರೋ ಅಂತೇಳಿ ನಿಮಗೆ ಯಾರ ಮೋಸ ಮಾಡಿದ್ರೆ ಒಂದ್ ರೂಪಾಯಿ ಯಾರಿಗೆ ಕೊಡ್ಬಾರ್ದು. ನೀವು ದೊಡ್ಡ ದುಡ್ಡ ನೀವು ಯಾರಿಗೆ ಕೊಟ್ಟು ಯಾರೋ ಸ್ವಾಮಿಯರನ್ನ, ಕೆಲವೊಂದು ಸ್ವಾಮಿಯರನ್ನ, ಕೆಲವೊಂದು ನಟರನ್ನ ಎಲ್ಲ ಫಾರಿನ್ ಆಗಿರ್ತಾರೆ. ನೀವು ಆರಾಮಾಗಿ ನೀವು ಹೀರೋಗಳು ಬಾಸ್ಗಳು ಬದಲು ನಿಮ್ಮ ಅಪ್ಪ ಅಮ್ಮ ಸಾಕ್ಬಿಡಿ. ದಯವಿಟ್ಟು ನಿಮ್ಮ ಅಪ್ಪ ಅಮ್ಮಗೆ ಅನ್ನ ಹಾಕ್ಬಿಡಿ. ನಿಮ್ಮ ಮಕ್ಕಳಿಗೆ ಒಳ್ಳೆ ಬುದ್ಧಿ ಕಲಿಸಿ. ಓದಿಸ್ಬೇಡ್ರಿ, ಓದಿದ್ರೆ ಇಂಪಾರ್ಟೆಂಟ್ ಅಲ್ಲ. ನಾಲ್ಕು ಜನ ಬಗ್ಗೆ ತಿಳ್ಕೊಂಡಿರ್ಬೇಕು ಅವ್ರ ಅಪ್ಪ ಅಮ್ಮ ಬಗ್ಗೆ ಹಂಗ ಹಂಗ್ ಬೆಳೆಸಿ. ನೀವು ಎಷ್ಟಾರ ಓದಿಸಿ ನಿಮ್ಗೆ ಬೇಜಾರಿಲ್ಲ. ಓದಕ್ಕಿಂತ ಇಂಪಾರ್ಟೆಂಟ್ ಒಳ್ಳೆ ಬುದ್ಧಿ ಕಲಿಸಿ. ಆಮೇಲೆ ನಾವು ಅಲ್ಲಿಂದ ಬಂದು ಇಲ್ಲಿಂದ ಬಂದ್ರೆ ಇನ್ನೊಂದು ಕೊನೆಯ ವಿನಂತಿ, ಯಾರಿಗೆ ಬೇಕಾದ್ರೂ ಊಟ ಇಸ್ಕೊಳ್ಳಿ ದಯವಿಟ್ಟು. ಬೇಡ ಅಂದ್ರೆ ಎಸ್ಕೊಬೇಡಿ. ಅಂದ್ರೆ ನಿಮಗೆ ನನ್ನ ಕಡೆಯಿಂದ ವಿನಂತಿ, ಬೇಡವಾದ್ರೆ ದಯವಿಟ್ಟು ಎಸ್ಕೊಬೇಡಿ, ಬೈದ್ಬಿಡ್ತೀನಿ ನಾನು. ಯಾರಿಗೆ ಬೇಕಾದ್ರೂ ತಗೊಳ್ಳಿ. ಆಮೇಲೆ ಮಕ್ಕಳು ಬರ್ಕೊಡೋದಿಲ್ಲ, ಮಕ್ಳಿಗೆ ಪ್ಲೇಟ್ ಕೊಡಲ್ಲ ನಾನು. ಐದು ರೂಪಾಯಿ ವ್ಯರ್ಥ, ಎರಡು ರೂಪಾಯಿ ಪ್ಲೇಟ್ ವ್ಯರ್ಥ. ಅಲ್ಲಿ ಅಪ್ಪ ಅಮ್ಮ ಬರ್ಬೇಕು, ಅವು ಬಾಗಿ ಹೋಗ್ಬೇಕು. ಹ್ಯಾಂಡಿಕ್ಯಾಪ್ ಪೇಷಂಟ್ ಇದ್ರೆ ಪೇಷಂಟ್ ಕಡೆ ಕಲ್ ಮೇಲೆ ಕೊಡಿಸಿ ಅವ್ ಕಡೆ ಬಂದು ಪ್ರಸಾದ ಹೋಗ್ಬೇಕಿಲ್ಲಿ. ಅವ್ರು ಬರಲ್ಲ ಇವ್ರು ಬರಲ್ಲ ಕೇಳಲ್ಲ. ದಯವಿಟ್ಟು ಕ್ಯೂರ್ ಹೋಗಿಯಪ್ಪ, ಬನ್ನಿ ಈ ಕಡೆ ಬನ್ನಿ ಅಮ್ಮ. ಇದು ಗಾಡಿ ಜಾಗ ಇಲ್ಲ, ಈ ಮಾಹಿತಿ ನಂದಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇರೋದಲ್ಲೇ ನಾಲ್ಕು ಬರೀ ಮೂವತ್ತೆಂಟು ಕೋಟಿ ಮನುಷ್ಯನ ಸೇವೆ ಮಾಡ್ತಾ ಇದ್ದೀನಿ ನಾನು ಅಲ್ವಾ? ಕರೆಕ್ಟಾ?
ಅಮ್ಮ, ಆ ಕಡೆ ಕ್ಯೂವಲ್ ಬನ್ನಿ, ಅಲ್ಲಿ ಕ್ಯೂ ಮಾಡ್ಯಾರ ಹೋಗಿ ಕ್ಯೂವಲ್ ಬರೋಗಿ.
ಮೂವತ್ತೆಂಟು ಕೊಟ್ಟಿರೋದು ನಾನು ತುಂಬಾ ಇಲ್ಲ. ಅಮ್ಮ ಮಾತಾಡಿದ್ರೆ ಏನ್ ಮಾಡಕ್ಕಾಗಲ್ಲ. ಬೈ ಬೈದ್ರೆ ಎಲ್ಲ ಹೇಳ್ತೀರಿ ಬೈತಾರೆ ಅಂತ ನಿಮ್ಮ ಬೈಯಂಗೆ ಇಲ್ಲ ನೋಡಿ, ನಾವು ಹೋಗೋದೇ ಇಲ್ಲ ನೀವು.
ಅಕ್ಕ, ಕ್ಯೂವಲ್ ಬರೋಗಿ ಬೈತಾರೆ.
ಇನ್ನ ಒಂದೇ ಒಂದು ಕ್ಲಾಸ್ ಹಾಕಿ ದೇವಸ್ಥಾನ ಬಾಗ್ಲಾಕ್ತಾರೆ ನಮಗೆ. ಈ ದೇವಸ್ಥಾನ ಬಾಗ್ಲಿರ್ಲಿಲ್ಲ. ಆ ಬಾಯ್ಕೊಂಡಿದ್ದ ಬಂದು ನನಗೊಂದು ಮಂಚ ಮಾಡ್ಕೊಟ್ಟು, ನನ್ನ ಮಂಚ ಮೇಲೆ ಕೂತಿ ಮಲಗಿಲ್ಲ, ನಂಗೊಂದು ಮಂಚ ಮಾಡ್ಕೊಟ್ಟು ಕೈಕಾಲು ಬದುಕಲ್ಲ ಅಂತಕ್ಕಂಥ ಪುಣ್ಯದ ಬಂದು ಮಂಚ ಮಾಡ್ಕೊಟ್ಟು ದೇವಸ್ಥಾನಕ್ಕೆಲ್ಲ ಬಾಗ್ಲಾಕಿ ಪುಣ್ಯದ ಒಂದು ಕ್ಲಾಸ್ ಹಾಕೊಂಡು ಬರೋ ಒಂದ್ಸರಿ. ಇನ್ನ ಒಳಗಡೆ ಹಣ್ಣು ಕೈ ಮಾಡಿಸ್ತಾನೆ ಕರೆ ಹಾಕಿ ಕರೆಕಾಗಲ್ಲ. ಇಟ್ಕೊಂಡು ಒಳಗ್ ಬಿಡಲ್ಲ, ಇಟ್ಕೊಂಡು ಒಳಗ್ ಬಿಡಂಗ್ ಬಿಡ್ಬೇಡ. ಇನ್ನ ತಿರುಣಾಮಲಿಂದ ಬಂದು ಪುಣ್ಯಾತ್ಮ ಕಾಲ್ ಬಂದಿದ್ದೆ ಅಂತ ದೇವಸ್ಥಾನ ಮೇಸ್ತ್ರಿ. ಚಿಕ್ನಾಕ್ನಿಂದ ಬಂದು ಪುಣ್ಯಾತ್ಮ ಮಾತು ಬರುತ್ತೆ ಅಂತ. ಅಲ್ಲಿ ಕಿಡ್ನಿ ಫೇಲ್ ಆಗ್ತದೆ. ಯೂಟ್ಯೂಬ್ ಮಾಡೋ ಪುಣ್ಯಾತ್ಮಗಳು ಇನ್ನೂ ಸಾವಿರ ಸಾವಿರ ಜನ ಇದ್ದಾರೆ. ಹೇಳ್ತೀನಿ ನಮ್ಮೆಲ್ಲ, ದಯವಿಟ್ಟು ಈ ಪ್ರಸಾದ ಅಂತೀನಿ. ಸೈಲೆಂಟ್ ಊಟ ಅಲ್ಲ. ಎಂತ ಬುದ್ಧಿ ಕಳ್ಸಿಲ್ಲ ಅವನಿಗೆ? ಯಾರು ಇಂಥ ಬುದ್ಧಿ ಕಳ್ಸಲ್ಲ ಮಗ್ಗ. ಮೂಗ್ ಪೈದ್ ಬಿಡ್ತೀನಿ ನನ್ನ ಮಗನ ನಿನ್ನ. ಹೆಣ್ಮಕ್ಳು ಮಾತ್ರ ಗಲಾಟೆ ಮಾಡಂಗೆ ನಿಂಗೆ ಬಸ್ ಬಿಟ್ಟಾರಲ್ಲ. ಬೈದೆ ಅನ್ಕಂಡ್ರ ಮುತ್ ಮಾಡಿ ಹಿಂಗೆ ನಮ್ಮ ಸ್ಟೈಲ್ ಅಲ್ಲಿ ಸ್ಟೈಲ್ ಅಲ್ಲ. ಕ್ಯೂ ಬನ್ನಿ ಬನ್ನಿ ಕ್ಯೂ ಬನ್ನಿ. ನಾನೇ ನಿಮ್ಗೆ ಕ್ಯೂ ಬಂದು ಪ್ರಸಾದ ಕೊಡ್ತೀನಿ. ನೀವು ಗಲಾಟೆ ಮಾಡಿದ್ರೆ ನಮ್ಮ ಮನೆಗೆ ಹೋಗ್ತೀನಿ, ನೀವು ಉಣ್ಕೊಂಬ ಬರ್ತೀನಿ. ಕರೆಕ್ಟನಪ್ಪ?
ಕ್ಯೂ ಐತೆ, ಕ್ಯೂವಲ್ ಹೋಗಿ, ಕ್ಯೂವಲ್ ಬರೋಗಿ,
ಏನ್ ಮಾಡಕ್ಕಾಗಲ್ಲ ಈಗ. ಹೋಗಿ ಅಮ್ಮ, ಅರ್ಥ ಮಾಡ್ಕೋಬೇಕು. ಮಾನವೀಯತೆ ಮತ್ತೆ ಮನುಷ್ಯತ್ವ ಅಂತ ಇರುತ್ತೆ.
ಅಣ್ಣ, ಎಲ್ಲ ಕ್ಯೂವಲ್
ಹೋಗಿ ಹೋಗಿ ಹೋಗಿ. ಬರ ಬರಲ್ಲ ಬರ ಬರಲ್ಲ ಇಲ್ಲ. ಯಾಕಮ್ಮ ಅವನ್ನ ಬರ ಸರಿಯಾ ನನ್ನ ಮಗನ ಬರಲ್ಲ ನೋಡತ್ತೀರಿ. ಬನ್ನಿ ಕ್ಯೂ ಬನ್ನಿ, ಹೋಗಿ ಮಕ್ಕಳ ಕ್ಯೂ ಬನ್ನಿ. ಅರ್ಥ ಮಾಡ್ಕೋಬೇಕು ಹೋಗಿ. ಎಲ್ಲ ಬೈಸ್ಕೋಬಾರ್ದು, ಎಲ್ಲ ಹೇಳ್ಸ್ಕೋಬಾರ್ದು. ಪದೇ ಪದೇ ಬೇಜಾರಾಗುತ್ತೆ ಅವಾಗ.
ನೋಡ್ತೀರಾ? ಅವರ ಸೀರೆ ತಂದ್ಕೊಟ್ಟಿದ್ದೀರಿ. ಇನ್ನೊಂದು ಸಣ್ಣ ವಿನಂತಿ ಏನಂದ್ರೆ, ಮಾಮೂಲಿ ಸೀರೆ ತರ ಬದಲು, ಸಾರಿ, ದೇವ್ರ ಸೀರೆ ತರ ಬದಲು ಮಾಮೂಲಿ ಸೀರೆ ತಂದೆ ನೂರು ರೂಪಾಯಿ ಪರವಾಗಿಲ್ಲ. ಮಾರದ ಮಾರದ ನಿಮ್ಗೆ ಯಾಮಾರ್ಸ್ ಕೊಡ್ತಾರೆ, ದಯವಿಟ್ಟು ಯಾರು ಇದು ಮಾಡಬೇಡಿ. ಇವಾಗ ಆ, ಅದು ಸೀರೆ ವ್ಯರ್ಥ ಆಗುತ್ತೆ. ಅಂದ್ರೆ ಬೆಳ್ಳಿ ಛತ್ರಿ, ಬೆಳ್ಳಿ ಗಂಟೆ, ತೊಟ್ಲುಗಳು ಯಾಕಂದ್ರೆ ಎಂಬತ್ತು ಪರ್ಸೆಂಟ್ ತಗಡಿರುತ್ತೆ, ಇಪ್ಪತ್ತೇ ಪರ್ಸೆಂಟ್ ಬೆಳೆ ಇರುತ್ತೆ. ಅದು ಸಮಯ ಅಂದ್ರೆ ಸಾರಿ ರೆಡಿ ಮಾಡ್ಸಕ್ಕೆ ದುಡ್ಡು ಖರ್ಚಾದ್ರೆ ಅಷ್ಟೇ ದುಡ್ಡು ಬರೋದೇ ಇಲ್ಲ, ಅಳತಿಗೂ ಬರಲ್ಲ. ದಯವಿಟ್ಟು ಅದರ ಅದರಲ್ಲಿ ಎಷ್ಟು ಬೇಕಷ್ಟು ನೀವು ಉಪಯೋಗಿಸಿ ಇದ್ದಿದ್ದು ತಂದು ಕಾಣಿಕೆ ಡಬ್ಬಿಗೆ ಹಾಕಿ. ಅದ ಒಬ್ಬೊಬ್ಬರೊಬ್ಬರ ಪರಿಚಯ ಮಾಡ್ಕೊತಿದ್ದೀನಿ ಅವ್ರಿಗಂತೂ. ದಯವಿಟ್ಟು ಏನು ಮಾಡೋಕ್ಕಾಗಲ್ಲ. ಕ್ಲಾಸ್ ನೋಡಿ, ಇವಾಗ ಕರ್ನೂಲ್ ಆನಂದ ಬರ್ತಾನೆ, ಕಣ್ಣು ಬರುತ್ತೆ ಅವನೇ ನಿಮ್ಮನ್ನೆಲ್ಲ ಬರಕ್ಕೆ ಮುಖ್ಯವಾದ ಕಾರಣ. ಫೇಸ್ಬುಕ್ ಶಿವಣ್ಣ, ಗೌತಮ್ ಅಂತ ಇಬ್ರು ಬರ್ತಾರೆ ಮುಖ್ಯವಾದರು. ಅವ್ರು ಏನು ಮಾಡೋದ್ ಬೇಡ, ಅವ್ರ ಕೆಲಸಗಳು ಬಿಟ್ಟು ನೀವು ಕೆಲಸ ಇರಂತಿಲ್ಲ. ಪ್ರತಿಯೊಬ್ರು ಅವರು I T B T company ಕೆಲಸ ಇವಾಗ ರಜಾ ಮಾಡಿ ಬಂದು ಬಂದು ಒಬ್ಬೊಬ್ಬರು ಒಬ್ಬೊಬ್ರು ಬರ್ತಾ ಇರ್ತಾರೆ ನೋಡಿ. ಅಲ್ಲಿ ಅಲ್ಲಿ ಎಷ್ಟು ಗಂಟೆ ಇರ್ತಾರೆ ಕೆಲಸಗಳು. ನಾನು ಹೆಮ್ಮೆ ಪಡೋದಿಷ್ಟೇ, ನಾನೊಬ್ಬ ಸರ್ಪೋಕ್ಲಿ ಗೌಡ ಅಂತ. ಬಟ್ ಇಲ್ಲಿ ನಡೀತಾರ ಸೇವೆ ಮಾಡ್ತಿರೋದು ಎಲ್ಲ ಧರ್ಮದವರಿದ್ದಾರೆ, ಎಲ್ಲ ಜಾತಿಯರಿದ್ದಾರೆ. ನಾನು ತುಂಬಾ ಹೆಮ್ಮೆ ಪಡ್ತೀನಿ ನಮ್ಮ ದೇವಸ್ಥಾನದಲ್ಲಿ ಬಂದು ಅವರಾಗ ಅವರೇ ಕೆಲಸ ಮಾಡೋದ್ರ ಬಗ್ಗೆ. ಅದ ನೀವು ದೂರಿಂದ ಬಂದೀವಿ, ಇದೇ ಫಸ್ಟ್ ಬಂದೀವಿ ಅನ್ಬಾರ್ದು. ಅದ ಬಹಳ ಬೇಜಾರಾಗ್ತದೆ. ಅಂತಂದ್ರೆ ಕೈ ನೋವು, ಕಾಲು ನೋವು, ಮಂಡೆ ನೋವು.